ತಾಲೂಕಿನ ಕರೋಶಿ, ಕಮತೇನಟ್ಟಿ, ಮಾಂಗನೂರು ಗ್ರಾಮಗಳಲ್ಲಿ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆಯವರು ಚಾಲನೆ ನೀಡಿದರು. ಕರೋಶಿ ಗ್ರಾಮದ ಘಟಗಿ ಬಸವೇಶ್ವರ ದೇವಸ್ಥಾನ ಹತ್ತಿರವಿರುವ ಬಸ್ಟ್ಯಾಂಡ್ ಹಿಂಬದಿ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಾಣ, ಕಮತೇನಟ್ಟಿಯಲ್ಲಿ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ ನಿರ್ಮಾಣ ಹಾಗೂ ಮಾಂಗನೂರು ಗ್ರಾಮದಲ್ಲಿ ಐದು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಐದು ಲಕ್ಷ ರೂಪಾಯಿಗಳಲ್ಲಿ ಬಸ ನಿಲ್ದಾಣ ಕಾಮಗಾರಿಗೆ ಶಾಸಕ ಐಹೊಳೆ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಚಂದರ್ಗಿ ಕ್ರೀಡಾ ಶಾಲೆಯ ಉಪಾಧ್ಯಕ್ಷ ಮಹೇಶ್ ಭಾತೆ, ಕರೋಶಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪಂಚಾಕ್ಷರಿ ಹಳಿಜೋಳ, ವಿಜಯ್ ಕೋಟಿವಾಲೆ, ಹಸನ ಸನದಿ, ವಾಸುದೇವ್ ಕುಲಕರ್ಣಿ, ಮಾಯಪ್ಪ ಹೆಗ್ಡೆ, ರಾಮಗೌಡ ಪಾಟೀಲ್, ದುಂಡಯ್ಯ ಪೂಜಾರಿ, ಬಾಳು ಮುಗುಳಿ, ಅಣ್ಣಪ್ಪ ಶೆಂಡೂರೆ, ಕಲ್ಲಪ್ಪ ಕುರುಬರ್, ಬಸ್ಸು ಜೈನಾಪುರೆ, ಈರಪ್ಪ ಶಿಂಗಾಯಿ, ಏಕನಾಥ್ ಜೇದೆ, ಸಂತೋಷ್ ಅಂಬ್ಲೆ, ತೌಸೀಫ್ ಪಟೇಲ್, ಶಶಿ ಉಪಾಸೆ, ಅಬ್ದುಲ್ ಮುಲ್ಲಾ, ಸಚಿನ್ ಪಾಟೀಲ್, ರುದ್ರಗೌಡ ಪಾಟೀಲ್, ಸಿದ್ದಗೌಡ ಪಾಟೀಲ್, ಗಂಗಾಧರ್ ಬೆನ್ನಿಹಳ್ಳಿ, ವಿಠ್ಠಲ ಹೆಗ್ಡೆ, ಸಂದೀಪ್ ಪಾಟೀಲ್, ಶೋಭಾ ಪಾಟೀಲ್, ಸಿಡಿಪಿಒ ಸಂತೋಷ್ ಕಾಂಬ್ಳೆ, ಅಭಿಯಂತರರಾದ ಬಿಡಿ ನಾಯಕ್ವಾಡಿ, ಎಸ್ ಎಸ್ ಹೊಸಮನಿ, ಹತ್ತರವಾಟ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಿಜೆ ಪಾಟೋಳಿ, ಡಿಟಿ ಗೌರೋಜಿ, ಮಲಗೌಡ ಪಾಟೀಲ್, ಸುನೀಲ್ ಪಾಟೀಲ್, ರಾಮಪ್ಪ ಪಾಟೋಳಿ, ಮಹಾದೇವ್ ಪಾಟೀಲ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮತ್ತು ಮಾಂಗನೂರು ಗ್ರಾಮದಲ್ಲಿ ಮರುಗುಬಾಯಿ ದೇವಸ್ಥಾನ ಹತ್ತಿರ ಐದು ಲಕ್ಷ ರೂಪಾಯಿ ಶಾಸಕರ ಅನುದಾನದೊಳಗೆ ಬೆಡ್, ಸಿ ಸಿ ಬೆಡ್ ಪೂಜಾ ಕಾರ್ಯಕ್ರಮ. ನಂತರ ಶಾಸಕರ ಅನುದಾನದೊಳಗೆ ಐದು ಲಕ್ಷ ರೂಪಾಯಿ ಅನುದಾನದೊಳಗೆ ಬಸ್ ಸ್ಟ್ಯಾಂಡದ ಭೂಮಿ ಪೂಜೆ. ಇವತ್ತು ಈಗ ಬಸ್ ಸ್ಟ್ಯಾಂಡದ ಭೂಮಿ ಪೂಜೆ ಒಳಗೆ ನಮ್ಮ ಕರೋಶಿ ಭಾಗದ ನಾಯಕರಾದಂಥ ವಿಜಯನ ಕೋಟೆವಲ್ಲಿ ಮತ್ತು ಮಾಗನೂರು ಗ್ರಾಮದ ವಾಸುದೇವ ಕುಲಕರ್ಣಿ ಅವರು, ಪಾಟೀಲ್ ಅವರು ಹಾಗೂ ಇನ್ನುಳಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಹಿರಿಯರು, ಯುವಕರು, ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ್ಕೊಂಡು ಈಗ ಮರುಗುಬಾಯಿ ದೇವಸ್ಥಾನದ ಬೆಡ್ ಪೂಜೆ ಮಾಡಿ ಈಗ ಬಸ್ ಸ್ಟ್ಯಾಂಡದ ಪೂಜೆಯನ್ನು ಎಲ್ಲರೂ ಕೂಡ್ಕೊಂಡು ಮಾಡಿದೆವು. ಅದಕ್ಕೆ ನಾ ಗ್ರಾಮದ ಹಿರಿಯರಿಗೆ ನಾನು ಕಳಕಳಿ ವಿನಂತಿ ಏನಂದ್ರೆ, ತಾವೆಲ್ಲರೂ ಕಚ್ಚಾಡಕ್ಕೆ ಹೋಗಬೇಡ್ರಿ, ವ್ಯವಸ್ಥಿತ ಈ ಬಸ್ ಸ್ಟ್ಯಾಂಡದ ಕಾಮಗಾರಿಯನ್ನು ನಿಮಗೆ ಎಲ್ಲರಿಗೂ ಅನುಕೂಲ ಆಗುವಂಥ ಜಾಗದಾಗ ಇದನ್ನು ಇಲ್ಲಿ ಇಲ್ಲಿ ಇಲ್ಲೇ ಮಾಡ್ಕೊಂಡ್ರೆ ಭಾಳ ಸೂಕ್ತ ಆಕೈತಿ. ಇಷ್ಟು ಮಾಡ್ಕೊರಿ ಅಂತ ನಾ ಎಲ್ಲರಿಗೆ ವಿನಂತಿ ಮಾಡ್ತೇನೆ, ಕಚ್ಚಾಡಕ್ಕೆ ಹೋಗಬೇಡ್ರಿ. ಈಗಾಗಲೇ ಬೆಳಿಗ್ಗೆ ನಾವು ಕರೋಶಿ ಗ್ರಾಮದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವಿಶೇಷ ಅನುದಾನದಾಗ ಅಂಗನವಾಡಿ ಕಟ್ಟಡದ ಭೂಮಿ ಪೂಜೆಯನ್ನು ಅಲ್ಲಿ ಮಾಡಿ, ತದನಂತರ ಕಮತ್ಯಾನಟ್ಟಿ ಗ್ರಾಮದಲ್ಲಿ ಐದು ಲಕ್ಷ ರೂಪಾಯಿ ಶಾಸಕರ ಅನುದಾನದೊಳಗೆ ಅಲ್ಲಿ ಗದ್ದಿಗೆ ಸಿದ್ದೇಶ್ವರ ದೇವಸ್ಥಾನದ ಸಮುದಾಯ ಭವನ ಭೂಮಿ ಪೂಜೆಯನ್ನು ಅಲ್ಲಿ ಮಾಡಿ, ಇಲ್ಲಿ ಬಂದು ಇಲ್ಲಿಯೂ ಎರಡು ಪೂಜೆಯನ್ನು ಈಗ ಎಲ್ಲರೂ ಕೂಡ್ಕೊಂಡು ಮಾಡಿದೆವು. ಅದಕ್ಕೆ ಈಗ ಆ ಗ್ರಾಮದ ಕರೋಶಿ ಅವರು ಕೂಡ ಒಳ್ಳೆ ರೀತಿಯಿಂದ ಅದನ್ನು ಕಟ್ಸ್ಕೋಬೇಕು, ಕಮತ್ಯಾನಟ್ಟಿ ಗ್ರಾಮದ ಹಿರಿಯರು ಕೂಡ ಅದನ್ನು ಒಳ್ಳೆ ರೀತಿಯಿಂದ ಕಟ್ಸ್ಕೋಬೇಕು ಮತ್ತು ಮಾಗನೂರು ಗ್ರಾಮದವರು ಕೂಡ ಒಂದನೇ ಸಿ ಸಿ ಬೆಡ್ಡನ್ನು ಹಾಕ್ಸ್ಕೋಬೇಕು. ಮತ್ತು ಈಗ ಬಸ್ ಸ್ಟ್ಯಾಂಡನ್ನು ಕೂಡ ಮಾಡ್ಕೋಬೇಕಂತೇಳಿ ಎಲ್ಲ ಮೂರು ಗ್ರಾಮದ ಹಿರಿಯರಿಗೆ ನಾ ವಿನಂತಿಯನ್ನು ಮಾಧ್ಯಮದ ಮುಖಾಂತರ ಮಾಡಿ ಅದಕ್ಕೆ ಮುಂದಿನ ದಿನದಾಗ ಉಳಿದಂಥ ಕೆಲಸಗಳನ್ನು ನಾನು ಮತ್ತೆ ಹಂತ ಹಂತವಾಗಿ ಮಾಡಿಕೊಡ್ತೇನೆ. ಈಗಾಗಲೇ ಕುಡಿ ನೀರಿನ ಸಮಸ್ಯೆ ಭಾಳ ಐತಿ ಹತ್ತರವಾಟ ಪಂಚಾಯತಿಗೆ, ಮಾಗನೂರು, ಹತ್ತರವಾಟ, ಬಿದ್ರೊಳ್ಳಿ. ಈಗ ಅದನ್ನು ಇಲ್ಲಿ ಅದು ಕೆರೆ ಯಾವ್ದ್ರ ಅದ ಸಿಡ್ಲಿಹೊಂಡ ಕೆರೆ ಹತ್ತಿರ ಅಲ್ಲಿ ಬಾವಿಯನ್ನು ತೆಗೆದ, ಓಪನ್ ಅಲ್ಲಿ ತೆಗೆದ, ಅಲ್ಲಿಂದ ಮೂರು ಗ್ರಾಮಕ್ಕೆ ಪೈಪ್ಲೈನ್ ಮಾಡಿ ಈಗಾಗಲೇ ನೀರನ್ನು ಕೊಟ್ಟಿದ್ದೆವು. ಮೂರು ಗ್ರಾಮಕ್ಕೆ ಒಳ್ಳೆಯ ರೀತಿಯಿಂದ ನೀರು ಬರಾಕತೈತಿ. ಮತ್ತು ಈಗಾಗಲೇ ಅದು ಮಲ್ಟಿ ವಿಲೇಜ್ದು ಮೂವತ್ತು ಕೋಟಿದ ಬಹುಗ್ರಾಮದೀಗ ಅದು ಕೂಡ ಕೆಲಸ ಹೊಸ ಕೆಲಸ. ಈಗ ಹಳಿದ ಪೈಪ್ ಡ್ಯಾಮೇಜ್ ಆಗಾನ ಹೊಸ ಕಾಮಗಾರಿ ಟೆಂಡರ್ ಆಗಿ ಕೋಳಿ ಕೆಲಸ ಮಾಡಾಕತ್ತಾನೋ. ಈಗ ನಾ ಬರ್ತಾ ನೋಡಿ, ಈಗ ಮುಗುಳಿ ಕಡೆದ ಬರೋ ಮುಂದೆ ಕಜಗನಟ್ಟಿ ಮಜಲಟ್ಟಿ ಪೈಪ್ ಚಾಲು ಐತಿ, ಪೈಪ್ಲೈನ್ ಚಾಲು ಐತಿ. ಅಲ್ಲಿ ಹೊಳೆ ದಂಡಿಗೆ ಜಾಕ್ವೆಲ್ ಕೆಲಸನೂ ಚಾಲು ಐತಿ. ಆದಷ್ಟು ಬೇಗನೆ ಆ ಕೆಲಸ ಮುಗಿದು ಹನ್ನೊಂದು ಗ್ರಾಮಕ್ಕೂ ಕೂಡ ಒಳ್ಳೆಯ ಕೃಷ್ಣಾ ನದಿ ನೀರನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ಈ ಎಲ್ಲ ಗ್ರಾಮಕ್ಕೆ ಹೇಳಿ ಎಲ್ಲರಿಗೆ ಶುಭವಾಗಲಿ ಅಂತ ಶುಭವನ್ನು ಹಾರೈಸಿ ಎಲ್ಲರಿಗೆ ನಮಸ್ಕಾರ, ಜೈ ಹಿಂದ್.
ಕರೋಶಿ ಗ್ರಾಮದಲ್ಲಿ ರಾಯಬಾಗ್ ಶಾಸಕರಾದ ದುರ್ಯೋಧನ ಐಹೊಳೆ ಅವರು ಈ ಬಸವನಗುಡಿ ಹತ್ತಿರ ಈ ತೋಟದ ಪಟ್ಟಿ ಮತ್ತು ಮಡ್ಡಿ ಭಾಗದ ಈ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಬೇಕು ಮತ್ತು ಅವ್ರಿಗೆ ಒ- ಒಳ್ಳೆಯ ಆಹಾರ ಸಿಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸಮಾಜ ಕಲ್ಯಾಣ ಕಲ್ಯಾಣ ಇಲಾಖೆ ಇದರಿಂದ ಜಿ ಎಮ್ ಎಫ್ ಇ ಅನುದಾನದಲ್ಲಿ ಇಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಅಂಗನವಾಡಿ ಕೇಂದ್ರವನ್ನು ಮಾಡಿದ್ದಕ್ಕೆ ಅವರಿಗೆ ನಾನು ಮೊದಲು ಧನ್ಯವಾದಗಳನ್ನು ಹೇಳ್ತೀನಿ. ಅದ್ರ ಜೊತೆಗೆ ಆ ಅಂಗನವಾಡಿಯಲ್ಲಿ ಅಂಗ ಸುಸಜ್ಜಿತ ಅಂಗನವಾಡಿ ಆಗಬೇಕು. ಅದ್ರ ಜೊತೆಗೆ ಇಲ್ಲಿ ಬೋರು ಮತ್ತು ನೀರಿನ ವ್ಯವಸ್ಥೆ, ಮೋಟ್ರ್ ವ್ಯವಸ್ಥೆ ಸಹಿತ ಇಲ್ಲಿ ಮಾಡಿದ್ದಾರೆ. ಇವೆಲ್ಲ ಯಾಕಂದ್ರೆ ಇಲ್ಲಿ ಮಕ್ಕಳಿಗೆ ಎಲ್ಲೂ ಯಾವುದೂ ತೊಂದರೆ ಆಗಬಾರ್ದು, ಸಹ ಶಿಕ್ಷಕರಿಗೆ ಶಿಕ್ಷಕರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಅದನ್ನ ಮಾಡಿದ್ದಾರೆ. ಅವ್ರಿಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಇಲ್ಲಿ ಹೇಳ್ತಾ ಕೆಲಸವನ್ನು ನೋಡಬೇಕು. ಅಧಿಕಾರಿಗಳ ಅನ್ಕೊಂಡು ನೋಡೇ ನೋಡ್ತಾರೆ, ಅದ್ರ ಜೊತೆಗೆ ನಾವು ಸಹಿತ ನೋಡಬೇಕು. ಇಂಥ ಕೆಲಸ ಇನ್ನೂ ನಮ್ಮ ಭಾಗದಲ್ಲಿ ಹೆಚ್ಚು ಆಗಬೇಕು ಅನ್ನುವಂಥ ಒಂದು ಆಶೆಯನ್ನು ಇಟ್ಕೊಂಡು ಮಾನ್ಯ ಶಾಸಕರ ಸಹಿತ ವಿನಂತಿ ಮಾಡ್ಕೊಂಡು, ಇನ್ನೂ ಕರೋಶಿ ಗ್ರಾಮದಲ್ಲಿ ಒಂದು ನೂರ ಹದಿನೈದು ವರ್ಷಕ್ಕಿಂತ ಹೆಚ್ಚಿನ ಒಂದು ಶಾಲೆ ಇದೆ. ಅಲ್ಲಿ ನಮಗೆ ಒಮ್ಮೆಗೆ ಹತ್ತು ರೂಮ್ಗಳನ್ನ ಬೇಕಂತ ನಾ ಕೇಳ್ಕೊಂಡಾಗ ಅವನು ಸಹಿತ ಮುಂದಿನ ದಿನಮಾನದಲ್ಲಿ ಅಲ್ಲಿ ನಾ ಕೊಡಿಸ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಅದನ್ನು ಮಾಡಿದ್ರೆ ಇಡೀ ನಮ್ಮ ಹಿಂದೆ ಪೂರ್ವಜರು ಇರ್ಬೋದು, ನಾವು ಇರ್ಬೋದು, ಅಂತ ಮಕ್ಕಳಿಗೆ ಸಹಿತ ಶತಮಾನದ ಹಿಂದಿನ ಶಾಲೆಗಳು ಸಹಿತ ಅಲ್ಲಿ ಕಂಡು ಬರ್ತಾವ ಅನ್ನೋಂಥ ಮಾತನ್ನು ಹೇಳಿ ನನ್ನ ಮಾತು ವಿರಾಮ.
One ten K V station ಆಗೈತ್ರಲ್ಲ, ಅದ್ರ ಬಗ್ಗೆ.
ಈಗಾಗಲೇ one ten K V station ಅನ್ನು ಮಾನ್ಯ ಶಾಸಕರು, ನಾನು ಹೆಸ್ಕಾಂ ಡೈರೆಕ್ಟರ್ ಆದಾಗ ಬಸವರಾಜ್ ಪೂಜಾರಿ ಅವರು ಶಾಸಕರು ಮತ್ತು ನಾವು ಮಾರ್ಕೆಶನ ಕೌಟಿ ಮಠ ಎಲ್ಲರೂ ಕೂಡಿ ಈ ಭಾಗಕ್ಕೆ ಒಂದು ಒನ್ ಟೆನ್ ಆಗ್ಬೇಕಂದಾಗ ನಾವು ಎಲ್ಲ ಕಡೆ ಜಾಗ ಕೇಳಿದ್ವಿ, ಎಲ್ಲೂ ಸಿಗಲಾಗನೆ ನಮ್ಮ ಭಾರತೀಯ ಮನೆತನದ ಜಾಗವನ್ನು ಅವರಿಗೆ ಕೊಡಿಸಿ ಅಲ್ಲಿ ಒಳ್ಳೆಯ ರೀತಿಯಿಂದ ಆ ಕೆಲಸವನ್ನು ಮಾಡಲಿಕ್ಕೆ ಮಾನ್ಯ ಶಾಸಕರು ಒಬ್ಬ ಕಾಂಟ್ರಾಕ್ಟರ್ಗೂ ಕೊಟ್ಟು ಆ ಕೆಲಸವನ್ನು ಈಗಾಗಲೇ ಪೂರ್ಣ ಆಗಿದೆ.
ಇದು ಮುಂದಿನ ವಾರದಾಗ.
ಮುಂದಿನ ದಿನಮಾನಗಳಲ್ಲಿ ಅಲ್ಲಿಂದ ಕರೋಶಿ, ಜೈನಾಪುರ್, ವಡ್ರಾಲ್, ಹತ್ತವಾಡ್ ಈ ಕಡೆ ಅಲ್ಲಿಂದ ಲೈನ್ ಹೋಗ್ತದೆ. ಹಳೆ ಸ್ಟೇಷನ್ಗೆ ಬಂಬಲ್ವಾಡ್, ಕುಮಟೋಳಿ, ಬಂಬಲ್ವಾಡ್, ಕರ್ಗಾಂವ್ ಮತ್ತು ಬ್ಯಾಕೋಡ್ ಈ ಮೂರು ಗ್ರಾಮ ಪಂಚಾಯತಿ ಆ ತರ್ಟಿ ತ್ರೀ ಕಿಲಿಂದ ಹೋಗ್ತದೆ. ಅದನ್ನೆಲ್ಲ ವ್ಯವಸ್ಥೆಯನ್ನು ಮಾನ್ಯ ಶಾಸಕರು ಅದನ್ನು ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಸಹಿತ ನಿರಂತರವಾಗಿ ಏಳು ತಾಸು ಹಗಲಿ ಕೊಡುವಂಥ ವ್ಯವಸ್ಥೆಯನ್ನು ಸಹಿತ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಶಾಸಕರು, ನಾವು ಮತ್ತು ಅಧಿಕಾರಿಗಳ ಸಹಿತ ಚರ್ಚೆ ಮಾಡಿದೇವು ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತು ವಿರಾಮ.
ಹಾ.
ಹಾ, ಹಿಂದ ನಾಳೆ ಹಿಂದ ನಾ- ನಾಳೆ ಮಾಡ್ತಂತ
ನಮಗ ಹುಚ್ಚ ಹುಚ್ಚ
ಹಾ, ಫೋನ್.
ಕಬ್ಬೂರ್ ಕಬ್ಬೂರ್ ಬರೋಬ್ಬರ.
ಆಕಿ ತವ್ರ ಮನಿ ಬರಣ ಮಾಸ್ತರ್ ಅದಾನ್ರಿ, ಬಂದಿದ್ದಾಗ ಮೊದಲು ನಡೀತೈತಿ ಅಂದಾಗ ಮಾಸ್ತರ್ ಅದಾನ. ಬ್ಯಾಕೋಡ್ ಮಾಸ್ತರ್. ಹಾ, ಬ್ಯಾಕೋಡ್ ಬ್ಯಾಕೋಡ್ ಅದ. ಇನ್ನ ಗುದ್ಲಿ ಎಲ್ಲಾರು
ಕೈ ಚಲೋ ತಂದೆ ಏನ್ರ ಒಂದು.
ರೊಕ್ಕ ಯಾರು ಕೇಳದಾರ?
ಅಂದ್ರು ಬಿ ಸಹಿತ ಅಂದಿಲ್ಲ.
ಯಾರು ಮ್ಯೂಟ್ ಮಾಡೋಣ ರೀ.
ಸಾಹೇಬ್ರ, ಹೊಸಮನಿ ಸಾಹೇಬ್ರ, ಕೈ ಹೊಡ್ಸಿದ್ರು.
ತೆರಿಗೆ ಇಟ್ರ ತೆರಿಗೆಗೆ ಯಾರು ಹಾಕ್ಲಿಲ್ಲ. ರವಿ.
ಕೊಟ್ರು ಮಾಡೋರು ಇದು.
ಮತ್ತೆ ಮಾಡಿದನ್ನೇ. ಚೇರ್ಮನ್ ಹಾಕ ಬಾ ಈ ಕಡೆ ಮುಂದೆ.
ಬರ್ರಿ, ಅಧಿಕಾರಿಗಳು ಬರ್ರಿ, ಮೂರು ಮಂದಿ ಈ ಕಡೆ ಮುಂದೆ ಬರ್ರಿ.
ಬೇರೆದವ್ರು ನಮ್ಮ ಹೆಮ್ಮೆ ಐತಿ. ಮುಂದೆ ಬಾಯ್ ಗೌಡ್ರ, ಬಾಬುರಾವ್ ಮಾವ್, ಬರೀ ಈ ಕಡೆ ಮುಂದೆ ಬರ್ರಿ.
ನೀ ಆಮೇಲೆ ಇಂಜಿನಿಯರ್ಗಳಿಗೆ ಹಾಕ್ ಬನ್ನಿ ಬಾ.